ನಾವು ಕೆಲವು ಮಾತುಗಳನ್ನು ಹೇಳಬೇಕಾಗತ್ತೆ. ಸನ್ಮಾನ್ಯ ಸಭಾಪತಿಗಳಾದ ಬಸವರಾಜ ಹೊರಟ್ಟಿಯವರು ಅವರು ವಿಧಾನ ಪರಿಷತ್ನಲ್ಲಿ ಸಭಾಧ್ಯಕ್ಷರಾಗಿ ಕೂತ್ಕೊಂಡಾಗ ಆಗುವ ಅನುಭವಕ್ಕಿಂತಲೂ ವಿಶಿಷ್ಟವಾದಂಥ ಅನುಭವ ನಮ್ಮ ಸಮಾರಂಭಗಳಲ್ಲಿ ಬಂದಾಗ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಅಲ್ಲಿ ಕೂತ್ಕೊಂಡಾಗ ಅಲ್ಲಿರ್ತಕ್ಕಂಥ ಏನು ಇರ್ತಾರೆ ರಾಜಕೀಯ ನೇತಾರರು, ಅವರನ್ನ ಹಿಡಿದಾಡೋದಿದೆಯಲ್ಲ, ಅದಕ್ಕಿಂತ ಕಷ್ಟ ಕೆಲಸ ಮತ್ತೊಂದಿಲ್ಲ ಅಂತ ಭಾವಿಸ್ತೀವಿ. ಅವನ್ನೆಲ್ಲರನ್ನೂ ಅವ್ರು ನಿಯಂತ್ರಿಸ್ತಾರೆ. ಯಾರಾದರೂ ಮಂತ್ರಿಗಳು ತಪ್ಪು ಹೇಳಿಕೆ ಕೊಟ್ಟರೆ ಅದನ್ನು ಖಂಡಿಸ್ತಾರೆ, ಯಾರಾದರೂ ಒಳ್ಳೇದಿದ್ರೆ ಅವಕಾಶ ಮಾಡಿಕೊಡ್ತಾರೆ. ಅಲ್ಲಿ ಯಾವುದೇ ಸ್ವಾಗತ ಭಾಷಣ, ವಂದನಾರ್ಪಣೆ ಅವು ಯಾವ ಇರಲ್ಲ, ಅಲ್ಲಿ ನೇರ ವ್ಯವಹಾರ. ಅದನ್ನು ಆ ಸ್ಥಾನದಲ್ಲಿ ಇರ್ತಕ್ಕಂಥ ಬಸವರಾಜ ಹೊರಟ್ಟಿ ಅವರಿಗೆ ಅವರಿಗೆ ವಿಶೇಷ ಅನುಭವ ಇದೆ. ಎಷ್ಟೊಂದು ಎಂಟು ಸುದೀರ್ಘ ಎಂಟು ಕಾಲಾವಧಿಯಲ್ಲಿ ಅವರು ಶಾಸಕರಾಗಿ, ಸಭಾಪತಿಗಳಾಗಿ, ಮಂತ್ರಿಗಳಾಗಿದ್ರೆಲ್ಲ ಗೊತ್ತು, ಮಂತ್ರಿಗಳಾಗಿದ್ದಿಲ್ಲ, ಆಗಿದ್ರಿ, ವಿಶೇಷ ಅನುಭವ ಇದೆ. ಇರುವರು ಸಹ ರಾಜಕೀಯ ಪಕ್ಷ ಭೇದ ಇದ್ರೂ ಸಹ ಸಾಮಾಜಿಕ ಕಳಕಳಿ ಇದೆ, ಕಳಕಳಿ ಇದೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ರಾಜಕೀಯ ಧುರೀಣರಿಗೆ. ನಾವು ಹೇಳೋದೇನು ಅಂದರೆ, ಇವತ್ತೇನು ಜಾತಿ ಸಮೀಕ್ಷೆ ಮಾಡ್ಲಿಕ್ಕೆ, ಜಾತಿ ಏನು ಸಮಿತಿ ಏನು ಗಣತಿ ಸಮೀಕ್ಷೆ ಅಂತ ಏನಿದೆ, ಅದರ ಉದ್ದೇಶ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ ಹೇಳ್ತಾರೆ. ನಮ್ಮ ಪ್ರಶ್ನೆ ಇದ್ರ ಬಗ್ಗೆ, ಸಮೀಕ್ಷೆ ಬಗ್ಗೆ ನಮ್ಮದು ತಕರಾರಿಲ್ಲ. ಆದರೆ ನಿಮ್ಮ ಸಮೀಕ್ಷೆ ಅದರ ಕೇಂದ್ರ, ಅದರ ಗುರಿ ಏನಾಗಬೇಕು ಅಂದರೆ ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಸಮೀಕ್ಷೆ ಕಡೆಗೆ ನಿಮ್ಮ ಗುರಿ ಇರಬೇಕು ಹೊರತು ಈ ಜಾತಿ ಕಡೆಗೆ ಯಾಕೆ ನಿಮ್ಮ ಇದು ಸಮೀಕ್ಷೆ ಕಣ್ಣು ಅನ್ನೋದು ನಮ್ಮ ಅಸಮಾಧಾನ. ಜಾತಿಗೆ ಯಾಕೆ? ಇದು ಜಾತ್ಯತೀತ ಜಾತ್ಯತೀತ ರಾಷ್ಟ್ರ, ಇದು ಸೆಕ್ಯುಲರ್ ಸ್ಟೇಟ್ ಇದು. ಈ ಜಾತ್ಯತೀತ ರಾಷ್ಟ್ರದಲ್ಲಿ ನೀವು ಜಾತಿಗಳನ್ನು, ಉಪಜಾತಿಗಳನ್ನು, ಉಪ ಉಪಜಾತಿಗಳನ್ನು ಗಣಕೀಕರಣ ಮಾಡ್ತಕ್ಕಂಥದ್ದು ರಾಜ್ಯದ ಜನತೆಯ ಒಂದು ಮಾನಸಿಕ ಆರೋಗ್ಯಕ್ಕೆ ಬಹುದೊಡ್ಡ ಕುಠಾರಾಘಾತ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಜಾತಿಗಳು ಯಾಕೆ ಬೇಕು? ಎಷ್ಟು ಈಗ ಏನಾಗಿದೆ ಅಂದರೆ, ಬಹಿರಂಗವಾಗಿ ಯಾರಾದರೂ ಜಾತಿಯನ್ನು ಕೇಳೋದಿದೆಯಲ್ಲ, ಅದು ಅಸಭ್ಯತನ ಅನ್ನೋದು ನಿಮಗೆ ಗೊತ್ತಿದೆ. ಪ್ರಯಾಣ, ರೈಲ್ನಲ್ಲಿ ಪ್ರಯಾಣ ಮಾಡುವಾಗ, ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಎದುರು ಬದುರು ಕೂತಿರ್ತಕ್ಕಂಥವ್ರು ನಿಮ್ಮ ಒಳಗೆ ಮನಸ್ಸಿರುತ್ತೆ, ಇವ್ರು ಯಾವ ಜಾತಿಯರು ಅಂತಂದು ತಿಳ್ಕೊಬೇಕು ಅಂತ. ಅದು ಯಾರು ಬಹಿರಂಗವಾಗಿ ಕೇಳಲ್ಲ. ನಿಮ್ಮ ಹೆಸರೇನು ಅಲ್ಲಿಂದ ಶುರು ಮಾಡ್ತಾರೆ, ಗೊತ್ತಾಗಲ್ಲ ಅವ್ರು ಯಾವ ಜಾತಿ ಅಂತ. ನಿಮ್ಮ ಅಪ್ಪರ ಹೆಸರೇನು, ನಿಮ್ಮ ಅವ್ವನ ಹೆಸರೇನು, ಯಾವ ಊರಿನವರು ಕೇಳ್ತಾ ಕೇಳ್ತಾ ಕೇಳ್ತಾ, ಓ ನೀವು ನಮ್ಮರೇ, ನಾವು ಯಾರೋ ಬೇರೆಯವರು ಅಂತ ತಿಳ್ಕೊಂಡಿದ್ದೀವಿ ಅಂತಾರೆ. ಅಂತಾರೆ ಹೌದಾ ಇಲ್ಲೋ? ಓ ನೀವು ನಮ್ಮರೆಯ, ನಾವು ಯಾರೋ ಬೇರೆಯವರು ಅಂತ ತಿಳ್ಕೊಂಡಿದ್ದೆ ಅಂತ. ಇಷ್ಟು ಜಾತಿಯ ಬಗ್ಗೆ ಬಹಿರಂಗವಾಗಿ ಯಾರು ಕೇಳ್ತಕ್ಕಂಥ ಒಂದು ಇಲ್ಲ, ಅಸಭ್ಯತನ ಅದು. ಇಂಗ್ಲೀಷ್ನ ಅದಕ್ಕೆ ಹೇಳ್ತಾರೆ, never ask a man the salary of a man and the age of a woman ಅಂತ. ಗಂಡಸರ ಸಂಬಳ ಎಷ್ಟು ಅಂತ ಕೇಳಬಾರ್ದಂತೆ, ಹೆಣ್ಣು ಮಕ್ಕಳ ವಯಸ್ಸು ಎಷ್ಟು ಅಂತ ಕೇಳಬಾರ್ದಂತೆ. ಇಷ್ಟು ಹೀಗಿರುವಾಗ ನೀವು ಇಡೀ ರಾಜ್ಯದ ಜನತೆಯ ಜಾತಿಯನ್ನು, ಉಪಜಾತಿಯನ್ನು ಕೇಳ್ತಾ ಹೋಗೋದಿದೆಯಲ್ಲ, ಅದು ದೊಡ್ಡ ಒಂದು ಮುಂದೆ ಜಾತಿಯ ಸಂಘರ್ಷಕ್ಕೆ ಕಾರಣವಾಗುತ್ತೆ. ಸಮೀಕ್ಷೆ ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಸಾಮಾಜಿಕವಾಗಿ ಸರ್ಕಾರ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಾಮಾಜಿಕವಾಗಿ ನಮ್ಮ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತಿರಲ್ಲ, it's highly impossible, I tell you.
ಬಸವಣ್ಣವ್ರು ಮಾಡಿದ್ರು ಅದನ್ನ, ಸಮೀಕ್ಷೆ ಮಾಡಲ್ಲ, ನೋಡಿ ಅಧ್ಯಯನ ಮಾಡಿದ್ರು. ಮಾಡಿ ಮೇಲಾಗಲಲ್ಲೇನು ಕೀಳಾಗಲೊಲ್ಲದೆ, ಕೀಳಿಂಗಲ್ಲದೆ ಹಯನ ಕರೆಯುವುದೇ, ಮೇಲಾಗಿ ನರಕದೊಳು ಓಲಾಡಲಾರೆನು, ನಿಮ್ಮ ಪಾದಕ್ಕೆ ಕೀಳಾಗಿರಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅವರು ಜಾತಿಯಿಂದ ಅವರಿಗೆ ಯಾವುದೇ ತೊಂದರೆ ಇರಲಿಲ್ಲ. ಬಸವಣ್ಣವರಿಗೆ ಅವರು ಬ್ರಾಹ್ಮಣರು, ಜಾತಿಯಿಂದ ಮೇಲ್ವರ್ಗಕ್ಕೆ ಸೇರಿದವರು. ಯಾವುದೇ ಅವರಿಗೆ ಸಾಮಾಜಿಕವಾಗಿ ಯಾವುದೇ ತೊಂದರೆ ಇರಲಿಲ್ಲ ಅವರಿಗೆ. ಆದರೂ ಸಹ ಕೆಳಸ್ತರದಲ್ಲಿ ಬಿದ್ದಂಥ ಬಿದ್ದಂಥ ಜನರ ಬಗ್ಗೆ ಅವರಿಗೆ ಕಾಳಜಿ ಇತ್ತು. ಅದಕ್ಕೆ ಬರೀತಾರೆ, ಶೆಟ್ಟಿ ಎಂಬೆನೆ ಶಿರಿಯಾಳನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಾದರನೆಂಬೆನೆ ಚೆನ್ನಯ್ಯನ, ಆನು ಹಾರುವನೆಂದರೆ ಕೂಡಲ ಸಂಘ ನಗುವನಯ್ಯ ಅನ್ನೋದನ್ನ ಇವತ್ತಿನ ಸರ್ಕಾರ ಈ ವಚನವನ್ನು, ಬಸವಣ್ಣರ ವಚನವನ್ನು, ಬರೀ ಭಾವಚಿತ್ರವನ್ನು ನೀವು ಗೌರವಿಸಿ ಸಾಲದು, ಈ ವಚನವನ್ನು ಗೌರವಿಸಬೇಕು ಅಂತ ನಾವು ಹೇಳಕ್ ಬಯಸ್ತೀವಿ. ಆನು ಹಾರುವನೆಂದರೆ, ನಾನು ಬ್ರಾಹ್ಮಣ ಅಂತಂದ್ರೆ ಕೂಡಲ ಸಂಗಮ ದೇವ ನಗುವನಯ್ಯ, ನಾನು ನೋಡಿ ನಗ್ತಾರೆ ಅಂತ. ನಾನು ಉತ್ತಮ ಜಾತಿಯನ್ನು ಬ್ರಾಹ್ಮಣನು ಅಂತ ಹೇಳ್ಕೊಂಡ್ರೆ ದೇವ್ರು ನಗ್ತಾನೆ ಅಂತ ಹೇಳಿ. ಹಾಗೆ ನೀವು ಘನ ಸರ್ಕಾರ, ರಾಜ್ಯ ಸರ್ಕಾರ, ಇವತ್ತಿನ ಸರ್ಕಾರ ಜಾತಿ ಜಾತಿಗಳನ್ನು ಗುರುತಿಸಿ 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 ಜಾತಿ ಸಂಘರ್ಷಕ ಮಾಡಿದ್ರೆ ದೇವರು ಕ್ಷಮಿಸಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನೀವು ಆ ಸಮಾನತೆ ತರಬೇಕು ಅಂದ್ರೆ ಅದು ಧರ್ಮ ಧರ್ಮದ ಬಲ್ಲಂತರು, ಧರ್ಮದ ಕಟ್ಟೆಯಲ್ಲಿ ಬಹಳ ವಿಷಾದನೀಯ, ಧರ್ಮದ ಕಟ್ಟೆಯಲ್ಲಿ ಕುಳಿತವರು ಸಹ ಇದಕ್ಕೆ ಇದನ್ನ ಒಳ ಒಳಗಾಗ್ತಾ ಇದ್ದಾರೆ. ಬಹಳ ದುರದೃಷ್ಟಕರ. ನಾವೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ, ಇದು ಬಹಿರಂಗವಾಗಿ ನಾವೀಗ ನಿಮ್ಗೆ ಹೇಳ್ತಾ ಇದ್ದೀವಿ, ಸರ್ಕಾರಕ್ಕಲ್ಲ ನಿಮಗೇನೆ. ಸೂಕ್ಷ್ಮವಾಗಿ ತಿಳ್ಕೊಳ್ಳಿ ನೀವು. ಈಗೇನು ಎಲ್ಲರೂ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ, ನಾವು ಅದೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಅನಿವಾರ್ಯ ಕಾನೂನು ಕಾರಣಕ್ಕಾಗಿ ನಾವು ಕೊಡಬೇಕಾಯ್ತು. ನಾವೆಷ್ಟು ನಮಗೆ ಬಹಳ ಅಸಹ್ಯ ಅನ್ಸ್ಬಿಡಿದೆ. ನಾವು ಬಹಿರಂಗವಾಗಿ ನಮ್ಮ ಮಠದ ಶಿಷ್ಯರಿಗೆ ನೀವು ಇಂಥ ಉಪಜಾತಿಯರು, ಇಂಥ ಜಾತಿಯವರು ಅಂತ ಬರೀರಿ ಅಂತ ಹೇಳಲಿಕ್ಕೆ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಅನಿವಾರ್ಯವಾಗಿ ಕಾನೂನಿಗಾಗಿ ನಾವು ಹೇಳಬೇಕಾದಂಥ ದುಸ್ಥಿತಿ ಒಳಗೆ ಬಂದಿದ್ದರಿಂದ ನಾವು ಹೇಳಬೇಕಾಯ್ತು, ಅನಿವಾರ್ಯತೆ ಬಂದಿದ್ದರಿಂದ. ಆದ್ರೆ ಬಹಿರಂಗವಾಗಿ ನೀವು ಹೀಗೆ ಬರೆಸ್ರಿ ಅಂತ ಹೇಳಕ್ಕೆ ನಮಗೆ ಮನಸ್ಸಿರಲಿಲ್ಲ ಆಕ್ಚುಲಿ. ಒಂದು ಪ್ರ ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ, ಮೀಸಲಾತಿಯ ಸೌಲಭ್ಯ ಇಲ್ಲದೆ ಹೋಗಿದ್ದಿದ್ರೆ ಧರ್ಮದ ಕಾಲಮ್ನ ಏನು ಬರ್ಸ್ಬೇಕು ಅಂತ ನೀವು ಗುದ್ದಾಡ್ತಿದ್ರಾ? ಹೇಳಿ, ಆತ್ಮ ಮುಟ್ಕೊಂಡು ಹೇಳಿ. ಈ ಬರ್ತಿತ್ತಾ ಈ ವಿವಾದ? ಬರುತ್ತಾ ಬರ್ತಿತ್ತಾ? ಈ ಏನು ಸೌಲಭ್ಯಗಳಿದಾವಲ್ಲ, ಅದು ಮೀಸಲಾತಿ ಸೌಲಭ್ಯಗಳು, ಮೀಸಲಾತಿ ಸೌಲಭ್ಯಗಳು ಇಲ್ಲದೆ ಹೋಗಿದ್ದಿದ್ರೆ ಯಾರೂ ಧರ್ಮದ ಬಗ್ಗೆ ಈ ಧರ್ಮ ಆ ಧರ್ಮ ಅಂತ ಬಳಸ ಬಳಸೋದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಿದ್ದಿಲ್ಲ. ಮೀಸಲಾತಿಯ ಸೌಲಭ್ಯವನ್ನು ಪಡಿಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಈ ಈ ಸಂಘರ್ಷಕ್ಕೆ ಒಳಗಾಗಿದ್ದಾರೆ. ಒಂದು ಗಂಭೀರವಾಗಿ ಚಿಂತನೆ ಮಾಡಿ, ಬಸವಣ್ಣವರು ಎಲ್ಲ ಕೆಳಸ್ತರದ ಜನರನ್ನ ಮೇಲೆ ಕೆತ್ತನ ಪ್ರಯತ್ನ ಮಾಡಿದ್ದು ಅದು ಮುಖ್ಯಮಂತ್ರಿ ಆಗಕ್ಕಲ್ಲ. ಮುಖ್ಯಮಂತ್ರಿಯಾಗಿ ಆಗೇನು ಓಟಿನ ಆಗೇನು ಓಟೇನು ಇರಲಿಲ್ಲ ಅವಾಗ, ಎಲ್ಲಿತ್ತು ಓಟು? ಓಟ್ ಇರಲಿಲ್ಲ. ಜನಸಾಮಾನ್ಯರಿಂದ ಓಟ್ ತಗೊಂಡು ಮುಖ್ಯಮಂತ್ರಿಗಳಾಗ ಆಗ್ಬೇಕಾಗಿರಲಿಲ್ಲ, ಮಂತ್ರಿಗಳಾಗಬೇಕಾಗಿರಲಿಲ್ಲ, ಯಾವುದೂ ಹಂಗಿರಲಿಲ್ಲ ಅವರಿಗೆ. ಅದ್ರ ಕಾಳಜಿ ಇತ್ತು ಜನಸಾಮಾನ್ಯರ ಬಗ್ಗೆ. ಈಗ ಬಸವಣ್ಣವರ ತಾತ್ವಿಕ ವಿಚಾರವನ್ನ ನಮ್ಮ ರಾಜ್ಯದ ಧರ್ಮಗುರುಗಳು ನಿಜವಾಗಿಯೂ ಆ ಒಂದು ತಾತ್ವಿಕ ಅರ್ಥವನ್ನ ಬದುಕಿನಲ್ಲಿ ನಿಮ್ಮ ಆಚರಣೆಯಲ್ಲಿ ತರಬೇಕು ಅಂತ ಇದ್ದಿದ್ರೆ ಇದ್ರೆ ನೀವು ಮೀಸಲಾತಿನ ಕೇಳಬಾರ್ದು. ಬಸವಪಂಥೀಯರು ಮೀಸಲಾತಿ ಕೇಳಬಾರ್ದು. ನೀವು ನಿಮಗೇನಾದ್ರೂ ಸರ್ಕಾರ ಮೀಸಲಾತಿ ಕೊಟ್ಟರೆ ನೀವು ಉದಾರವಾಗಿ ಅದನ್ನು ಕೆಳವರ್ಗದ ಜನರಿಗೆ ನಮಗೆ ಕೊಡ್ತಕ್ಕಂಥ ಮೀಸಲಾತಿಯನ್ನು ನೀವು ಹಂಚಿಕೆ ಮಾಡ್ರಿ ಅಂತ ಹೇಳಬೇಕಾಗಿತ್ತು.
ಅರ್ಥವಾಯ್ತಾ ನಿಮಗೆ? ಬಸವ ಪಂಥೀಯರಿಗೆ ಅರ್ಥವಾಯ್ತಾ? ಬಸವಣ್ಣ ಯಾವುದೇ ಮೀಸಲಾತಿ ಪಡ ಬಯಸಿ ಮಾಡಿದವನಲ್ಲ. ಈಗೇನಾಯ್ತು, ನೀವು ಬಸವಣ್ಣರು ಮಾಡಿದಂಥ ಚಳವಳಿ ಅದೇನಾಯ್ತು, ಅದೊಂದು ಜಾತಿ ಆಯ್ತು. ಈಗ ಜಾತಿಯ ಕಾರಣಕ್ಕಾಗಿ ನೀವು ಕೇಳೋದು ನಮ್ದು ಅಭ್ಯಂತರ ಇಲ್ಲ. ಆದರೆ ಬಸವ ಪಂಥೀಯರಾಗಿ, ಬಸವ ಧರ್ಮೀಯರಾಗಿ, ಬಸವ ತತ್ವದಲ್ಲಿ ನಿಜವಾದ ನಂಬಿಕೆ ನಿಮಗೆ ಇದ್ದಿದ್ರೆ ಇದ್ರೆ ನೀವು ಕೇಳಬಾರ್ದು. ನಮ್ದು ಇಂಥ ವರ್ಗಕ್ಕೆ ಸೇರಿಸ್ರಿ, ಇದಕ್ಕೆ ಸೇರಿಸ್ರಿ, ಅದಕ್ಕೆ ಸೇರಿಸ್ರಿ ಅಂತ ಕೇಳಬಾರ್ದು. ತಿಳಿತೆ? ಇದ್ರ ಇದ್ರ ಬಗ್ಗೆ ನಾವು ಗೊಂದಲ ಸೃಷ್ಟಿ ಅದು ನಿಮಗೆ ವಿವೇಕ ಹೇಳಲಿಕ್ಕೆ ಬಯಸ್ತಾ ಇದೀವಿ. ನಮ್ಮ ತಾತ್ವಿಕ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ. ಇಷ್ಟನ್ನ ನಾವು ಹೇಳ್ತಾ, ನೀವು ಇದು ಜಾತಿಯ ಸಂಘರ್ಷ ನಡೀತಾ ಇದೆ, ಸಮೀಕ್ಷೆ ಮಾಡಬೇಕಾಗಿರೋದು ಜಾತಿ ಸಮೀಕ್ಷೆ ಅಲ್ಲ. ಪ್ರತಿಯೊಂದು ಜಾತಿಯಲ್ಲಿಯೂ ಕೆಳಬಿದ್ದಂಥ ಜನ ಇದ್ದಾರೆ. ಜಾತಿಯನ್ನು ಬಿಟ್ಟು ಈ ಪ್ರತಿಯೊಂದು ಮನೆಯು ಏನು ಕೆಳವರೆಗೆ ಬಿದ್ದಿದ್ದಾರೆ, ಬಡವರಿದ್ದಾರೆ, ನೆನಕೆ ಮನೆಯಲ್ಲಿ ವಾಸವಾಗಿದ್ದಾರಪ್ಪ, ವಾಗ್ತಾ ಇದ್ದಾರೆ ಎಲ್ಲ ಜಾತಿಯಲ್ಲಿ. ಇನ್ನು ಹೇಗೆ ಐದು ಗ್ಯಾರಂಟಿ ಮಾಡಿದಿರಲ್ಲ, ಅಲ್ಲಿ ಜಾತಿ ಇಲ್ಲ ಅಲ್ಲಿ. ಅದು ನಿಜವಾದ ಬಸವಣ್ಣನವರ ತತ್ವಕ್ಕೆ ಅನುಗುಣವಾಗಿದೆ. ಯಾವುದು ಐದು ಗ್ಯಾರಂಟಿಗಳು, ಅಲ್ಲಿ ಜಾತಿ ಪಂಗಡ ಅದು ಇದು ಇಲ್ಲ. ಅದೇ ರೀತಿ ಈ ಸಮೀಕ್ಷೆಯನ್ನು ಸಹ ಜಾತಿಯನ್ನು ಹೊರತುಪಡಿಸಿ, ಈಗ ಮುಂದುವರೆದು ಬಿಡಿದೆ, ಈಗ ಏನೇ ಮಾಡ್ಕೊಳ್ಳಿ, ಆದರೆ ಜಾತಿಯನ್ನು ಹೊರತುಪಡಿಸಿ ಪ್ರತಿಯೊಂದು ಜಾತಿಯ, ಯಾವುದೇ ಜಾತಿ ಇರಲಿ, ಈ ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಯ ಶೈಕ್ಷಣಿಕ, ಸಾಮಾಜಿಕ ಬಿಡಿ, ಅದು ಅದು ಆಗಲ್ಲ. ಅದು ಶೈಕ್ಷಣಿಕ, ಆರ್ಥಿಕ ಮತ್ತು ಔದ್ಯೋಗಿಕ ಅದನ್ನು ಮಾಡಿ ನೀವು ವರ್ಗಗಳು ಮಾಡಿ. ನೀವು ಜಾತಿ ಬಿಟ್ಬಿಟ್ಟು ಈಗ ಜಾತಿಗಳಿಗೆ ಎ ಬಿ ಸಿ ಡಿ ಅಂತಿರಲ್ಲ, ಅದನ್ನು ಬಿಡಿ. ಅದರ ಸಂವಿಧಾನದತ್ತವಾದಂಥ ಎಸ್ ಸಿ, ಎಸ್ ಟಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅವರನ್ನು ಹೊರತುಪಡಿಸಿ ಅವ್ರಿಗೇನು ಸೌಲಭ್ಯ ಕೊಡಬೇಕು ಸಂವಿಧಾನದತ್ತವಾದ್ದು ಅದನ್ನು ಕೊಡಿ. ಅದು ಉಳಿದ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳ್ತಿರಲ್ಲ, ಅದನ್ನು ಜಾತಿ ಆಧಾರದ ಮೇಲೆ ಮಾಡಬಾರ್ದು. ಎ ಬಿ ಸಿ ಡಿ ಅಂತ ಹೇಳಿ ಅವರವರ ಆರ್ಥಿಕ, ಔದ್ಯೋಗಿಕ, ಶೈಕ್ಷಣಿಕ ಸ್ತರಗಳು ಏನು ಅಂತ ನೀವು ವಿಂಗಡಿಸಿ ಅದಕ್ಕನುಗುಣವಾಗಿ ನೀವು ಅವರಿಗೆ ಮೀಸಲಾತಿಯನ್ನು ಕೊಡೋದು ಮಾಡಿದರೆ ಅದು ನಿಜವಾದ ಬಸವಣ್ಣವರ ತತ್ವದ ಆಶಯಕ್ಕನುಗುಣವಾಗಿ ಮಾಡ್ದಂಗೆ ಆಗುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಿ, ಇಷ್ಟೆಲ್ಲ ಬೃಹತ್ ಪ್ರಮಾಣ ನೀವೆಲ್ಲ ಸೇರಿದಿರಿ. ನಮ್ಮ ಅನಿಸಿಕೆಗಳನ್ನು ಬಹಿರಂಗವಾಗಿ ನಿಮ್ಮೊಂದಿಗೆ ನಾವು ಹಂಚ್ಕೊಂಡಿದ್ದೀವಿ. ನೀವು ಮುಂದೆ ಏನೇ ನೀವು ಮಾಡೋದಾದರೂ ಜಾತಿಗಳಿಗೆ ಟ್ಯಾಗ್ ಮಾಡಬಾರ್ದು. ಜಾತಿಗೆ ಟ್ಯಾಗ್ ಮಾಡಿದ ಹಾಗೆ ಎ ಬಿ ಸಿ ಡಿ ಮಾಡಿ ವರ್ಗ ವರ್ಗೀಕರಣ, ಬ್ಯಾಕ್ವರ್ಡ್ಸ್, ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅನ್ಬೇಡ್ರಿ. ಇನ್ಕಮ್ ಆಧಾರದ ಮೇಲೆ, ಆದಾಯದ ಆಧಾರದ ಮೇಲೆ, ಬಡತನದ ಆಧಾರದ ಮೇಲೆ ನೀವು ವರ್ಗೀಕರಣ ಮಾಡಿ ಎ ಬಿ ಅದು ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತೀವಿ, ಅದನ್ನು ನೀವು ತೀರ್ಮಾನ ಮಾಡೋದು. ನಮ್ಮ ಅನಿಸಿಕೆಗಳನ್ನು ನಿಮ್ಮ ಮುಂದಿಟ್ಟು ಭಗ ದೇವರ ಬರ ಗುರುಗಳ ಮೇಲಿನ ಶ್ರದ್ಧಾಭಕ್ತಿಯಿಂದ ಬಂದಂಥ ನಿಮಗೆ ಗುರುಗಳ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ, ನಿಮ್ಮ ಅಭ್ಯುದಯ ಉಂಟಾಗಲಿ ಅಂತ ಆಶಿಸಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ರಾಜಕೀಯ ಧುರೀಣರು ಅವರು ನಮಗೆ ನಮ್ಮ ಸಂತೋಷವನ್ನು ವ್ಯಕ್ತಪಡಿಸಿ ಈ ಮಾತುಗಳನ್ನು ಮುಕ್ತಾಯಗೊಳಿಸ್ತೀವಿ.
ಮೂವತ್ನಾಲ್ಕನೆಯ ಶ್ರದ್ಧಾಂಜಲಿ.